ಕಪ್ಪು ಹಣದ ಪರಿಕಲ್ಪನೆಯೇ ಇಲ್ಲ. ಮತ್ತು ಹಾಗಾದ್ರೆ ಯಾಕೆ ಪ್ರಚಾರ ಅಷ್ಟೊಂದು ಮಾಡಿದ್ರಿ ಕಪ್ಪು ಹಣ? ಹಾಗಾದ್ರೆ ಕಪ್ಪು ಹಣ ಇಲ್ವಾ? ಕಪ್ಪು ಹಣ ಅಂದ್ರೇನು? ಸ್ವಿಸ್ ಬ್ಯಾಂಕ್ ಪ್ರತಿ ವರ್ಷ ಸ್ಟೇಟ್ಮೆಂಟ್ ಕೊಡುತ್ತೆ, ಇವ್ರಿಗೆ ಡಿಸ್ಕ್ಲೋಸರ್ ಮಾಡಿದೆ, ಇದುವರೆ ತನಕ ಏನು ತಂದ್ರಿ ನೀವು? ಬೇರೆ ಉದಾಹರಣೆ, ಗ್ರೀನ್ಲ್ಯಾಂಡ್ ಪ್ರಧಾನಮಂತ್ರಿ ಹೆಸರು ಪನಾಮಾ ಫೈಲ್ಸಲ್ಲಿ ಬಂದಾಗ ರಾಜೀನಾಮೆ ಕೊಟ್ಟ. ಪಾಕಿಸ್ತಾನದಲ್ಲಿ ಶರೀಫ್ ರಾಜೀನಾಮೆ ಕೊಡಬೇಕಾಗಿ ಬಂತು. ನಮ್ಮಲ್ಲಿ ಒಬ್ಬರು ಒಂದು ಅಧಿಕಾರಿ ರಾಜೀನಾಮೆ ಕೊಟ್ಟು ತೋರಿಸ್ಬಿಡಿ. ಇದು ನರೇಂದ್ರ ಮೋದಿಯವರ ಕಪ್ಪು ಹಣದ ಕಪ್ಪು ಸುಳ್ಳು. ಅಮೇರಿಕಾದವರು ಅದಾನಿ ಮೇಲೆ ಕೇಸ್ ಹಾಕ್ತಿದ್ದಾರೆ. ಅಮೇರಿಕಾದಲ್ಲಿ ಈ ಜನರಿಗೆ ಮೋಸ ಮಾಡ್ತಿರೋದನ್ನ ತೋರಿಸ್ಬಿಟ್ಟು ದುಡ್ಡೆತ್ತಿದ್ದಾರೆ ಅಮೇರಿಕಾ ಜನರಿಂದ ಅಂತ ಅಮೇರಿಕಾದವರು ಅದಾನಿ ಮೇಲೆ ಕೇಸ್ ಹಾಕಿದ್ದಾರೆ. ಈಗಲೂ ಕೂಡ ಪರಮಾಪ್ತ ಸ್ನೇಹಿತ ಅದಾನಿ ನರೇಂದ್ರ ಮೋದಿಯವರಿಗೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 544ನೇ ಕಂತಿಗೆ ನಿಮಗೆ ಸ್ವಾಗತ. ಖಾಲಿ ಡಬ್ಬ ಸದ್ದು ಜಾಸ್ತಿ ಮಾಡುತ್ತೆ ಅನ್ನೋದನ್ನು ನಾವು ಆಡು ಮಾತಿನಲ್ಲಿ ಕೇಳಿದ್ದೀವಿ. ಅದರಲ್ಲೂ ಆ ಸದ್ದಿಗೆ ದುಷ್ಟ ಉದ್ದೇಶಗಳಿತ್ತು ಅಂತಂದರೆ ಸದ್ದು ಮಾಡೋದು ಮಾತ್ರ ಅಲ್ಲ, ಜನರನ್ನು ಭ್ರಾಂತಿಗೆ ಮಾಡೋದು, ಬೇರೆ ಬೇರೆ ಹಲವಾರು ಅಪಾಯಗಳನ್ನು ಕೂಡ ಜನರಿಗೆ ಮಾಡುತ್ತೆ. ಇಷ್ಟೆಲ್ಲ ಮಾತುಗಳನ್ನ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಮೊನ್ನೆ ಡಿಸೆಂಬರ್ 1ನೇ ತಾರೀಕು ಸಂಸತ್ತಿನ ಚಳಿಗಾಲದ ಅಧಿವೇಶನ ಶುರುವಾಗಿದೆ, ಅದು ನಿಮಗೆ ಗೊತ್ತಿದೆ. ಅದರಲ್ಲಿ ಪ್ರಶ್ನೋತ್ತರಗಳು ಕೂಡ ಕೇಳ್ತಾರೆ, ಲಿಖಿತ ಪ್ರಶ್ನೆಗಳನ್ನು ಸಂಸದರು ಕೇಳ್ತಾರೆ, ಅದಕ್ಕೆ ಸರ್ಕಾರದ ಪ್ರತಿನಿಧಿಗಳು, ಮಂತ್ರಿಗಳು ಲಿಖಿತವಾಗಿ ಉತ್ತರ ಕೊಡಬೇಕಾಗತ್ತೆ. ಇದರಲ್ಲಿ ಈ ಪ್ರಶ್ನೋತ್ತರದ ಭಾಗವಾಗಿ ಶ್ರೀಮತಿ ಮಾಲಾ ರಾಯ್ ಅನ್ನುವಂಥವ್ರು ಲಿಖಿತವಾಗಿ ಒಂದು ಪ್ರಶ್ನೆಯನ್ನು ಕೇಳಿದರು. ಆ ಪ್ರಶ್ನೆ ಏನಿತ್ತಪ್ಪ ಅಂತಂದರೆ, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಕಳೆದ 10 ವರ್ಷಗಳಲ್ಲಿ ಎಷ್ಟು ಕಪ್ಪು ಹಣವನ್ನು ವಾಪಸ್ ತರಲಾಗಿದೆ? The amount of black money brought back to the country during the last 10 years year wise, ವರ್ಷವಾರು ಎಷ್ಟು ನೀವು ವಾಪಸ್ ತಂದಿದ್ದೀರಿ? ಎರಡನೇದು, the total amount of black money taken out from our country during the last years year wise. ಅದೇ ರೀತಿ ಕಳೆದ 10 ವರ್ಷದಲ್ಲಿ ಭಾರತದಿಂದ ಎಷ್ಟು ಕಪ್ಪು ಹಣವನ್ನು ವರ್ಷವಾರು ಹೊರಗಡೆ ತೆಗೆದುಕೊಂಡು ಹೋಗಲಾಗಿದೆ, ಇವೆರಡರ ಬಗ್ಗೆನೂ ಕೂಡ ವರದಿಯನ್ನು ಕೊಡಿ, ಒಂದು ಅಂಕಿಅಂಶಗಳನ್ನು ಕೊಡಿ ಅಂತ ಮಂತ್ರಿಗಳನ್ನು ಕೇಳಿದ್ದಾರೆ. ಅವರೇನು ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಅದರ ಖಾಲಿ ಡಬ್ಬದ ಬಗ್ಗೆ ನಾನು ಆ ಸಂದರ್ಭದಲ್ಲೇ ಮಾತಾಡ್ತಾ ಇರೋದು. ಬಟ್ ಕಪ್ಪು ಹಣದ ಬಗ್ಗೆ ಎಷ್ಟು ಮಾತಾಗಿತ್ತು ಅನ್ನೋದನ್ನು ಸ್ವಲ್ಪ ನಾವು ನೆನಪಿಗೆ ತಂದುಕೊಳ್ಳೋಣ. 2014ರ ಚುನಾವಣೆಯಲ್ಲಿ ನರೇಂದ್ರ ಮೋದಿಯವರು ಗೆದ್ದು ಬರಬೇಕಾದ್ರೆ ಅತಿ ಹೆಚ್ಚು ಭಾಷಣ ಮಾಡಿದ್ದು ಹೊರಗಡೆ ಇರುವಂತಹ ಕಪ್ಪು ಹಣವನ್ನು ತರುವುದರ ಬಗ್ಗೆ. ಅದರಲ್ಲೂ ಅವರು ಮಾಡಿರುವ ಒಂದು ಭಾಷಣ ನಿಮ್ಮೆಲ್ಲರ ನೆನಪಿನಲ್ಲೂ ಕೂಡ ಇರ್ತದೆ. ಆಮೇಲೆ ಅದು ಭಾಷಣ ಮಾಡೇ ಇಲ್ಲ ಅಂತೆಲ್ಲ ಸುಮಾರಷ್ಟು ಹೇಳಿದ್ರು. ಆ ಭಾಷಣ ಇಷ್ಟೇ: ಇವತ್ತು ಏನು ಕಳ್ಳರು ದರೋಡೆಗೋರರು ನಮ್ಮ ದೇಶವನ್ನು ಲೂಟಿ ಮಾಡಿ ಹೊರದೇಶದಲ್ಲಿ ಕಪ್ಪು ಹಣವನ್ನು ಬಚ್ಚಿಟ್ಟಿದ್ದಾರೆ, ಆ ಕಪ್ಪು ಹಣವನ್ನು ಇಲ್ಲಿಗೆ ತಂದು ಬಡ ಜನರಿಗೆ ಕೊಟ್ಟರೆ ಎಷ್ಟೋ ಒಂದು ಉಪಯೋಗಕಾರಿ ಕಾರ್ಯಕ್ರಮಗಳನ್ನು ಮಾಡಬಹುದು. ಅಷ್ಟು ಮಾತ್ರವಲ್ಲ, ಈ ದೇಶದ ಪ್ರತಿಯೊಬ್ಬರ ಖಾತೆಯಲ್ಲೂ ಕೂಡ 15ರಿಂದ 20 ಲಕ್ಷ ಹಾಕಬಹುದು. ಹಾಕ್ತೀನಿ ಅಂತ ನರೇಂದ್ರ ಮೋದಿಯವರು ಹೇಳಿದ್ರ ಅನ್ನೋ ಪ್ರಶ್ನೆಗೆ ನಾವು ಅಧಿಕಾರಕ್ಕೆ ಬಂದರೆ ಆ ದುಡ್ಡು ತರ್ತೀವಿ ಅಂದರು.
ಸೊ ದುಡ್ಡು ತಂದು ಏನು ಮಾಡ್ತೀರಾ? ದುಡ್ಡು ತಂದರೆ ಏನು ಮಾಡ್ಬೋದು? 15-15 ಲಕ್ಷ ಬ್ಯಾಂಕ್ ಅಕೌಂಟ್ ಕೂಡ ಹಾಕ್ಬೋದು ಅಂತಂದರೆ ಅದರ ಅರ್ಥ ನಾವು ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ, ಮೊದಲು ತರ್ತೀವಿ, ಮೊದಲು ಅಷ್ಟೊಂದು ದುಡ್ಡಿದೆ ಅದನ್ನು ನಾವು ತರ್ತೀವಿ, ತಂದುಬಿಟ್ಟು ನೀವು ಅಕೌಂಟ್ಗಳಿಗೆ ಹಾಕ್ತೀವಿ ಅಂತಲೇ ಭಾಷಣ ಮಾಡಿದರು. ಅದಕ್ಕೆ ಪೂರ್ವಭಾವಿಯಾಗಿ UPA ಸರ್ಕಾರದ ವಿರುದ್ಧ ನಡೆದಂಥ ಬೃಹತ್ ಹೋರಾಟಗಳಲ್ಲಿ ಕಪ್ಪು ಹಣದ ಪ್ರಸ್ತಾಪ ಬೇಕಾದಷ್ಟು ಬರ್ತಾ ಇತ್ತು. ಬಾಯಿಗೆ ಬಂದಂತೆ ಎಷ್ಟೆಷ್ಟು ಕಪ್ಪು ಹಣ ಇದೆ ಅಂತ ಹೇಳಲಾಗ್ತಿತ್ತು. ಈಗ ಉದಾಹರಣೆಗೆ 15ರಿಂದ 20 ಲಕ್ಷ ಪ್ರತಿಯೊಬ್ಬರ ಅಕೌಂಟಲ್ಲಿ ಹಾಕಬೇಕು ಅಂತಂದರೆ ಏನಿಲ್ಲ ಅಂದರೂ ಕೂಡ 1,800 ಲಕ್ಷ ಕೋಟಿಯಷ್ಟು ಕಪ್ಪು ಹಣ ವಿದೇಶದಲ್ಲಿ ಇರಬೇಕು. ಆ ಅಮೌಂಟ್ ಅವ್ರು ಹೇಳಲಿಲ್ಲ, ಇವರು 15 ಲಕ್ಷ ಪ್ರತಿಯೊಬ್ಬರಿಗೆ ಅಂದರೆ ಅರ್ಥ ಬರುತ್ತೆ. ಬಾಬಾ ರಾಮದೇವ್ ಅಂತ ಒಬ್ಬರಿದ್ದರು, ಈಗ ಪ್ರತಿನಿತ್ಯ ಸುಪ್ರೀಂ ಕೋರ್ಟ್ ಹತ್ರ ಛೀಮಾರಿ ಹಾಕಿಸ್ಕೊಳ್ತಾರೆ. ಅವರ ಅಪಪ್ರಚಾರಗಳು, ತಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಮಾಡ್ತಿರೋದು, ಕಲಬೆರಕೆ ಔಷಧಿಗಳನ್ನು ಕಲಬೆರಕೆ ತುಪ್ಪನ್ನು ಮಾಡ್ತಿರೋದ್ರ ಬಗ್ಗೆ ಉಗಿಸ್ಕೊತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಆಗ ಅವರು ಇಡೀ BJP ಪಕ್ಷದ ಮುದ್ದಿನ ಕಂದ, ಮುದ್ದಿನ ಸ್ವಾಮಿ, ಅವರು ಕೂಡ 400 ಲಕ್ಷ ಕೋಟಿ ರೂಪಾಯಿ ಇದೆ, ಅಣ್ಣಾ ಹಜಾರೆಯವರು 200 ಲಕ್ಷ ಕೋಟಿ ರೂಪಾಯಿ ಇದೆ, ಇದೆಲ್ಲ ಆಗಿದ್ದೇನೆ ಅತಿ ಭ್ರಷ್ಟಾತಿ ಭ್ರಷ್ಟ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಇದ್ದರು. ಕಾಂಗ್ರೆಸ್ ಭ್ರಷ್ಟ ಅನ್ನೋದನ್ನು ಯಾರು ಕೂಡ ನಿರಾಕರಿಸಬೇಕಾಗಿಲ್ಲ, ಭ್ರಷ್ಟ. ಆದರೆ ಭ್ರಷ್ಟಾತಿ ಭ್ರಷ್ಟ ಮೋದಿ ಅನ್ನೋದು ಈಗ ಹೆಚ್ಚು ಸ್ಪಷ್ಟ ಆಗ್ತಿದೆ. ಇದರರ್ಥ ಕಾಂಗ್ರೆಸ್ ಭ್ರಷ್ಟ ಅಲ್ಲ ಅಂತಲ್ಲ. ವಿಷಯ ಏನಪ್ಪ ಅಂದರೆ, ಕಾಂಗ್ರೆಸ್ನ ಭ್ರಷ್ಟ ಅಂದವರು ಎಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ಅಂತಂದರೆ, ಇಷ್ಟೆಲ್ಲ ದೊಡ್ಡ ದೊಡ್ಡ ಹೆಗ್ಗಳಿಕೆಗಳನ್ನು ಮಾತಾಡದಂಥ, ಕಪ್ಪು ಹಣವನ್ನು ತಂದೇ ಬಿಡ್ತೀವಿ ಅಂತ ಕೂಗಾಡ್ದಂಥ ಸರ್ಕಾರಕ್ಕೆ ಅಧಿಕೃತವಾಗಿ ಸಂಸತ್ತಿನಲ್ಲಿ ನೀವು ಬಂದು 10 ವರ್ಷ ಆಯಿತು, ಎಷ್ಟು ತಂದಿದ್ದೀರಾ ಹೇಳಿ ಅನ್ನೋ ಪ್ರಶ್ನೆ ಕೇಳಿದ್ರೆ ಎಷ್ಟೊಂದು ಉತ್ತರ ಕೊಟ್ಟಿರ್ಬೋದು ತಮ್ಮ ಅಂದಾಜು? ಅವರು ಕೊಟ್ಟಿರುವ ಉತ್ತರ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಅದನ್ನು ವಿವರವಾಗಿ ಮಾತಾಡುವುದಕ್ಕೆ ಮುಂಚೆ ಎಷ್ಟು ಅವರು ತಂದಿದ್ದಾರೆ ಕಳೆದ 10 ವರ್ಷದಲ್ಲಿ ಅಂತಂದರೆ, ತಂದಿರೋದಲ್ಲ, ಕಪ್ಪು ಹಣವನ್ನು ಬೇರೆ ಬೇರೆ ಮೂಲಕ ವಸೂಲಿ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ತಂದು ಸುರಿದಿರೋದು ಎಷ್ಟಪ್ಪ ಅಂದರೆ ಕಳೆದ 10 ವರ್ಷದಲ್ಲಿ ಕಪ್ಪು ಹಣದ ಮೂಲದ್ದು 339 ಕೋಟಿ ರೂಪಾಯಿಗಳು ಮಾತ್ರ. 1800 ಲಕ್ಷ ಕೋಟಿಯಲ್ಲಿ, 400 ಲಕ್ಷ ಕೋಟಿಯಲ್ಲಿ, 200 ಲಕ್ಷ ಕೋಟಿಯಲ್ಲಿ, 339 ಕೋಟಿಯಲ್ಲಿ. ಅಂದರೆ ಬೆಟ್ಟ ಕಡಿದು ಇಲಿನೂ ಹಿಡಿಲಿಲ್ಲ ಅಂತ ಗಾದೆ ಹೇಳ್ತಾರಲ್ಲ, ಅದಕ್ಕಿಂತ ಅಧ್ವಾನದ ಪರಿಸ್ಥಿತಿ ಆಯಿತು. ಅದಕ್ಕಿಂತ ಭಾಳ ಮಜವಾಗಿದೆ ಅವರು ಕೊಟ್ಟಿರುವಂಥ ಉತ್ತರ. ಮಾಲಾರಾಯ್ ಅವ್ರಿಗೆ Minister of State for Finance Pankaj Chaudhary ಅವರು ಉತ್ತರ ಕೊಡ್ತಾರೆ. ತಮ್ಮ ಪರದೆಯ ಮೇಲೆ ತಾವು ನೋಡಬಹುದು. ಮೊದಲನೇ ಪ್ರಶ್ನೆ, ಕಪ್ಪು ಹಣ ಕಪ್ಪು ಹಣ ಕಪ್ಪು ಹಣ ಕಪ್ಪು ಹಣ ಅಂತೇಳಿ ಇಡೀ ದೇಶಾದ್ಯಂತ ಪ್ರಚಾರ ಮಾಡಿದಂಥವ್ರು ಮೊದಲನೇ ವಾಕ್ಯದಲ್ಲಿ ಏನು ಹೇಳ್ತಾರೆ? There is no expression as black money in the Income Tax Act 1961 or in the black money undisclosed foreign incomes and assets and imposition of tax act 2015. 1960ರ ಆದಾಯ ತೆರಿಗೆ ಕಾಯ್ದೆಯಲ್ಲಾಗಲಿ ಮತ್ತು ಮೋದಿಯವರು ಬಂದ ಮೇಲೆ 2015ರಲ್ಲಿ ಮಾಡಿದಂಥ ಆ ಕಾಯ್ದೆ ಹೆಸರೇ ಕಪ್ಪು ಹಣ, ಬಚ್ಚಿಟ್ಟ ವಿದೇಶಿ ಹಣ ಮತ್ತು ಆಸ್ತಿಯನ್ನು ಬಹಿರಂಗಪಡಿಸುವ ಕಾಯ್ದೆ ಅಂತ ಏನು ಹೇಳ್ತಾರೆ, undisclosed foreign assets and income ಅದನ್ನು ಹೇಳುವ ಕಾಯ್ದೆ ಅಂತ ಏನು ಹೇಳ್ತಾರೆ. ಅವೆರಡರಲ್ಲೂ ಕೂಡ ಕಪ್ಪು ಹಣದ ಪರಿಕಲ್ಪನೆಯೇ ಇಲ್ಲ. ಮತ್ತು ಹಾಗಾದ್ರೆ ಯಾಕೆ ಪ್ರಚಾರ ಅಷ್ಟೊಂದು ಮಾಡಿದ್ರಿ ಕಪ್ಪು ಹಣ? ಹಾಗಾದ್ರೆ ಕಪ್ಪು ಹಣ ಇಲ್ವಾ? ಕಪ್ಪು ಹಣ ಅಂದ್ರೇನು? ಕಪ್ಪು ಹಣ ಅಂತಂದರೆ ಕರೆನ್ಸಿ ಕಪ್ಪಗಿರುತ್ತೆ ಅಂತ ಅಲ್ವಲ್ಲ. ಕಪ್ಪು ಹಣ ಅಂತಂದರೆ ಟ್ಯಾಕ್ಸ್ ಕೊಡದೆ ಮೋಸ ಮಾಡಿದಂಥ ದುಡ್ಡು. ನನಗೆ 10 ಕೋಟಿ ರೂಪಾಯಿ ಆದಾಯ ಇದೆ ಅಂತಂದರೆ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಪ್ರಕಾರ ಅದರ 30% ನಾನು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ನನಗೆ 20 ಕೋಟಿ ಅಲ್ಲ, ನನಗೆ 1000 ಕೋಟಿ ನನಗೆ ಆದಾಯ ಇದ್ದರೂ ಕೂಡ ನಾನು ಬರೀ 30 ಕೋಟಿ ಅಂತ ತೋರಿಸಿದ್ರೆ ಉಳಿದ ಏನೊಂದು 970 ಕೋಟಿ ಇದೆ ಅದು ಕಪ್ಪು ಹಣ. ತೆರಿಗೆ ವಂಚಿಸಿದ ಹಣವೇ ಕಪ್ಪು ಹಣ. ತೆರಿಗೆ ವಂಚನೆಗೆ ನಾನಾ ಮೂಲಗಳನ್ನು ಹುಡುಕೋತಾರೆ. ಇಲ್ಲದೇ ಇರುವಂಥ ಕಾರ್ಮಿಕರನ್ನ ತೋರಿಸ್ತಾರೆ, ಇಲ್ಲದೇ ಇರುವಂಥ ಖರ್ಚುಗಳನ್ನು ತೋರಿಸ್ತಾರೆ, ಇಲ್ಲದೇ ಇರುವಂಥ ವೆಚ್ಚಗಳನ್ನು, ಇಲ್ಲದೇ ಇರುವಂಥ ಖರೀದಿಯನ್ನು, ಇಲ್ಲದೇ ಇರುವಂಥ ಹೂಡಿಕೆಗಳನ್ನು ತೋರಿಸ್ತಾರೆ. ಅವೆಲ್ಲವೂ ಕೂಡ ಕಪ್ಪು ಹಣವನ್ನು ಬಿಳಿ ಹಣ ಮಾಡುವಂತಹ ಪರ್ಯಾಯ ಮಾರ್ಗಗಳು. ಅವೆಲ್ಲವನ್ನೂ ಹಿಡಿದಾಕುವುದಕ್ಕೆ ಏನೇನು ಮಾಡಬೇಕು ಅನ್ನುವಂಥದ್ರ ಬಗ್ಗೆನೇ ಚರ್ಚೆ ನಡೀತಾ ಇದ್ದಿದ್ದು. ಆದರೆ ತಾವೇನು ಹೇಳ್ತಿದ್ದೀರಿ? ಕಪ್ಪು ಹಣ ಅನ್ನೋದೇ ಇಲ್ಲ ಪರಿಕಲ್ಪನೆಯಲ್ಲಿ. ಹಾಗಾದ್ರೆ ಕಾಯ್ದೆ ಯಾಕೆ ಮಾಡಿದ್ರಿ 2015ಕ್ಕೆ? ಕಪ್ಪು ಹಣ ನಿಗ್ರಹ ಕಾಯ್ದೆ ಅಂತಲೇ ಅದಕ್ಕೆ ಹೆಸರು. ಹಂಗೆ ನೋಡೋದಾದರೆ ಇದು ಅತ್ಯಂತ ಹಾಸ್ಯಾಸ್ಪದವಾಗಿ, ಹಾಸ್ಯಾಸ್ಪದನೂ ಅಲ್ಲ, ಇದೊಂದು ದುರಂತ. ಮತ್ತು ಎಷ್ಟು ಜನರ ಮೇಲೆ ಹಾಡು ಹಗಲೇ ಹೀಗೆ ಒಂದು ಅಪಹಾಸ್ಯವನ್ನು ಮಾಡಲಾಗ್ತಿದೆ ಜನರ ಬದುಕಿನ ಬಗ್ಗೆ ಅನ್ನುವಂಥದ್ದು. ಮುಂದುವರೆದೇನು ಹೇಳ್ತಾರೆ, the black money undisclosed foreign incomes and assets imposition tax 2015 came into force on 1 July 2015. 2015ರ ಜುಲೈಗೆ ಅದು ಅಸ್ತಿತ್ವಕ್ಕೆ ಬಂತು. ಇದರ ಉದ್ದೇಶವೇನು? ಕಪ್ಪು ಹಣವನ್ನು ನಿಗ್ರಹ ಮಾಡುವುದು. ಯಾವ್ಯಾವುದನ್ನು ನೀವು ತೆರಿಗೆಗೆ ತೋರಿಸ್ದಿರ, ಅನ್ಡಿಸ್ಕ್ಲೋಸ್ಡ್ ಅಂದರೆ ಮುಚ್ಚಿಟ್ಟ ಬಚ್ಚಿಟ್ಟ ಏನು ನಿಮ್ಮ ಆದಾಯ ಇದೆ, ವಿದೇಶಿ ಆದಾಯ ಅಥವಾ ನಿಮ್ಮ ಸಂಪತ್ತಿದೆ, ಅದನ್ನು ನೀವು ಬಯಲುಪಡಿಸಬೇಕು ಅನ್ನುವಂತಹ ಕಾಯ್ದೆ. ಆ ಕಾಯ್ದೆ 2015ರ ಜುಲೈಗೆ ಬರುತ್ತೆ. In the one time 3 months compliance window ಏನು ಮಾಡಿದ್ರಿ ನೀವು? ಯಾರ್ಯಾರು ಕಪ್ಪು ಹಣ ಬಚ್ಚಿಟ್ಟಿದ್ದಾರೆ ಅವ್ರ ಮೇಲೆ ದಾಳಿ ಮಾಡಿ, ನಿಮ್ಮ ಭಾಷಣ ಆಗಿತ್ತಲ್ಲ, ಎಲ್ಲೆಲ್ಲಿ ಬಚ್ಚಿಟ್ಟಿದ್ದೀರೋ ಸೈನ್ಯ ತಗೊಂಡೋಗಿ ದಾಳಿ ಮಾಡಿ ಎಲ್ಲ ತಗೊಂಡು ವಸೂಲಿ ಮಾಡ್ಕೊಂಬರ್ತೀವಿ ಅಂತಂದ್ರಿ. ಕಾಯ್ದೆ ಮಾಡಿದ್ಮೇಲೆ ಏನು ಮಾಡಿದ್ರಿ? One time 3 months compliance window ಯಾವುದನ್ನು ನಿಮ್ಮ ಹಿಂದಿನ UPA ಸರ್ಕಾರ, ಅದರ ಹಿಂದಿನ ಯುನೈಟೆಡ್ ಫ್ರಂಟ್ ಸರ್ಕಾರ ಮಾಡ್ತೋ ಅದನ್ನೇ ತಾವು ಮಾಡಿದ್ರಿ. ಏನದು? 3 ತಿಂಗಳ ಕಾಲ ನೀವೇನೇ ಸ್ವಪ್ರೇರಿತವಾಗಿ ನನ್ನ ಹತ್ರ ಇಷ್ಟೊಂದು ಅನ್ಡಿಸ್ಕ್ಲೋಸ್ಡ್ ಆದಂಥ ತೆರಿಗೆಯನ್ನು ಕಟ್ಟದಂಥ ಇಷ್ಟು ಹಣ ಅಥವಾ ಆಸ್ತಿ ಇದೆ, ಇಷ್ಟು ಆದಾಯ ಇದೆ ಅಂತ ನೀವೇ ಡಿಸ್ಕ್ಲೋಸ್ ಮಾಡಿಬಿಟ್ರೆ ಅದ್ರ ಮೇಲೊಂದು 50% ಟ್ಯಾಕ್ಸ್ ಹಾಕ್ತೀವಿ, ಆಮೇಲೆ ಅದನ್ನು ಉಳಿದಿದ್ದ ಹಣವನ್ನು ನೀವು ಉಳ್ಕೋಬೋದು, 50% ನೀವು ಟ್ಯಾಕ್ಸ್ ಕಟ್ಬೋದು. ಅಂದರೆ 50% ಕಪ್ಪು ಹಣವನ್ನು ನಾವು ಕಪ್ಪು ಹಣವನ್ನು ಮುಟ್ಗೋಲು ಹಾಕೋತೀವಿ, ಇನ್ನು 50% ಕಪ್ಪು ಹಣ ಏನಿತ್ತು ಅದನ್ನು ನೀವು ಬಿಳಿ ಹಣ ಮಾಡಿ ನಿಮಗೆ ವಾಪಸ್ ಕೊಡ್ತೀವಿ ಅಂತ ನೀವು ಮಾಡಿದ ಕಾಯ್ದೆ. ಎಲ್ಲಿ ವಸೂಲಿ ಮಾಡಿದ್ರಿ? ಮತ್ತೆ ಅವರು ಏನು ಕಪ್ಪು ಹಣ ಗಳಿಸಿದ್ರು ಅದನ್ನು 50% ಬಿಳಿ ಮಾಡಿಕೊಡ್ತೀವಿ ಅಂತ ನೀವು ಹೇಳಿದ್ರಿ. ಅದನ್ನೇ ಈ ಹಿಂದೆ UPA ಸರ್ಕಾರ, ಅದರ ಹಿಂದಿನ ಯುನೈಟೆಡ್ ಫ್ರಂಟ್ ಸರ್ಕಾರನೂ ಕೂಡ voluntary disclosure of income scheme ಅಂತ ಮಾಡಿದ್ರು. ಅಂದರೆ ನಿಮ್ಮ ಏನೊಂದು ತೆರಿಗೆ ವಂಚಿತ ಆದಾಯ ಇದೆ ಅದನ್ನು ವಾಲಂಟ್ರಿಯಾಗಿ ನೀವು ಡಿಸ್ಕ್ಲೋಸ್ ಮಾಡಿದ್ರೆ ಅದರಲ್ಲಿ ಎಷ್ಟು ಡಿಸ್ಕ್ಲೋಸ್ ಮಾಡ್ತೀರೋ ಇದೇ ಥರ ಅರ್ಧ ಬಿಳಿ ಅರ್ಧ ಕಪ್ಪು, ಕಪ್ಪು ಅಂತ ಅಂದ್ಬಿಟ್ಟು ಏನು ಘೋಷಣೆ ಆಗುತ್ತೆ ಅದು ತೆರಿಗೆಗೆ ನಾವು ಮುಟ್ಟುಗೋಲು ಹಾಕೋತೀವಿ, ಇನ್ನು ಅರ್ಧ ಕಪ್ಪು ಹಣ ನೀವು ಬಿಳಿಯಾಗಿ ಬಳಸ್ಕೊಳ್ಳಿ ಅಂತ ಹೇಳ್ದಂಗೆ. ಅವ್ರ ದೇಶದ್ರೋಹಿಗಳು, ತಾವು ದೇಶ ಪ್ರೇಮಿಗಳಲ್ವ? ನೀವ್ಯಾಕೆ ಇದೇ ಅವಕಾಶಗಳನ್ನ ಮಾಡಿಕೊಟ್ರಿ ಅವ್ರಿಗೆ? ಓಕೆ, ಅದೇ ಅವಕಾಶ ಮಾಡಿಕೊಟ್ರಿ. ಮುಂದುವರೆದ ಏನು ಮಾಡಿದ್ರಿ? From 1 July 2015 to 30th September 2015, 3 ತಿಂಗಳ ಅವಕಾಶ ಮಾಡಿಕೊಟ್ರಿ ವಾಲಂಟ್ರಿಯಾಗಿ ಡಿಸ್ಕ್ಲೋಷರ್ ಮಾಡಿ ಅಂತ. ಎಷ್ಟು ಜನ ವಾಲಂಟ್ರಿಯಾಗಿ ಡಿಸ್ಕ್ಲೋಸ್ ಮಾಡಿದ್ರು? 684 disclosures involving undisclosed foreign assets of 4,164 crore. ಆ 3 ತಿಂಗಳು ನೀವು ಅವಕಾಶ ಕೊಟ್ಟಾಗ ಸುಮಾರು 684 ಡಿಸ್ಕ್ಲೋಷರ್ಗಳಾದವು. ಅದು ಒಟ್ಟಾರೆ 4,164 ಕೋಟಿ ರೂಪಾಯಿಗಳಷ್ಟು ನಮ್ಮ ಹತ್ರ ತೆರಿಗೆ ವಂಚಿತವಾದಂಥ ಆಸ್ತಿಯೋ ಆದಾಯವೋ ಇದೆ ಅಂತ ಅಂದ್ಬಿಟ್ಟು 684 ಜನ ಡಿಕ್ಲೇರ್ ಮಾಡಿದ್ರು. ನೀವು ಅದರ ಮೇಲೆ ಒಂದು 50% ಟ್ಯಾಕ್ಸು ಮತ್ತು ಪೆನಾಲ್ಟಿ ಅಂತ ಹಾಕ್ಬಿಟ್ಟು ಎಷ್ಟು ನೀವು ಸಂಗ್ರಹ ಮಾಡಿದ್ರಿ? The amount collected by way of tax and penalty in such cases was about ₹2,476 crores. ಇಷ್ಟೆಲ್ಲ ಮಾಡಿ ನೀವು ಹುಡುಕಿದ್ದು ಬರೀ 684 ಪ್ರಸಂಗಗಳು ಮಾತ್ರ. 1,800 ಲಕ್ಷ ಕೋಟಿ, 1,800 ಲಕ್ಷ ಕೋಟಿ ಅಂದರೆ ನಿಮ್ಮ ಪ್ರಕಾರ ಎಷ್ಟು ಸಾವಿರಾರು ಲಕ್ಷಾಂತರ ಪ್ರಕರಣಗಳಿರಬೇಕಾಗಿತ್ತು. ಬರೀ 684 ಪ್ರಕರಣಗಳು ವಸೂಲಿ ಆದದ್ದು. ಅಂದರೆ ವಾಲಂಟಿಯರ್ ಆಗಿ ಅವರೇ ಬಂದು ಹೇಳಿದ್ದಕ್ಕೆ ವಸೂಲಿ ಆದದ್ದು 2,476 ಕೋಟಿ. ಇದು 2015ರ ಸೆಪ್ಟೆಂಬರ್ 1ಕ್ಕೆ ಮುಗೀತು. 2015ರ ಸೆಪ್ಟೆಂಬರಿಂದ 2025ರ ಜೂನ್ ತನಕ ತಾವೇನು ಮಾಡಬೇಕಾಗಿತ್ತು? ಡಿಸ್ಕ್ಲೋಜರ್ ಮಾಡೋದಕ್ಕೆ 3 ತಿಂಗಳು ಟೈಮ್ ಇದ್ದಿದ್ದು. 3 ತಿಂಗಳು ಟೈಮ್ ಮುಗಿದ್ಮೇಲೆ ಏನು ಮಾಡಬೇಕು? ನಿಮ್ಮ ದಂಡು, ದಾಳಿ, ED, CBI ಇವನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಎಲ್ಲೆಲ್ಲಿ ಅನುಮಾನ ಇದೆ, ಎಲ್ಲೆಲ್ಲಿ ನಿಮಗೆ ಇಂಟೆಲಿಜೆನ್ಸ್, ಇನ್ಕಮ್ ಟ್ಯಾಕ್ಸ್ಗೆ ಒಂದು ಇಂಟೆಲಿಜೆನ್ಸ್ ಇರುತ್ತೆ, ಆ ರೀತಿ ಎಕನಾಮಿಕ್ ಇಂಟೆಲಿಜೆನ್ಸ್ ಯೂನಿಟ್ ಇರುತ್ತೆ, ಅದರಿಂದ ಬಂದ ವರದಿ ತಗೊಂಡೋಗಿ ದಾಳಿ ಮಾಡಬೇಕು. ದಾಳಿ ಮಾಡಿ ಮುಟ್ಗೋಲು ಹಾಕಬೇಕು. ನೀವು ವಿರೋಧ ಪಕ್ಷದ ಮಂತ್ರಿಗಳು ಮನೆಗಳ ಮೇಲೆಲ್ಲ ಇದೇ ಥರ ಅಲ್ವಾ ದಾಳಿ ಮಾಡೋದು? ಅವ್ರ ಮೇಲೆ ED ಕೇಸ್ಗಳು ಹಾಕಬೇಕು, ಜೈಲ್ಗೆ ಹಾಕಬೇಕು, ಆಸ್ತಿನೆಲ್ಲ ಮುಟ್ಗೋಲು ಹಾಕಬೇಕು. ಹೆಚ್ಚಾದರೂ ಬುಲ್ಡೋಜರ್ ತಗೊಂಡು ಆ ಆಸ್ತಿನೆಲ್ಲ ನೆಲಸಮ ಮಾಡಬೇಕು. ಅದೇ ತಾನೇ ಉತ್ತರ ಪ್ರದೇಶದಲ್ಲಿ ತಾವು ಮಾಡೋದು. ಬದಲಿಗೆ ತಾವೇನು ಮಾಡಿದ್ರಿ? The amount collected by way of tax and penalty in such cases was ₹2,476 ವಾಲಂಟ್ರಿಯಾಗಿ disclose ಮಾಡಿದ್ದು. ಫರ್ದರ್ ಟಿಲ್ 30/6/2005, 2025ರ ಜೂನ್ 30ರ ತನಕ 1087 assessments have been completed under the Black Money Imposition Act, Tax Act of 2015, raising tax and penalty demand of over rupees 40,560 crores.
3 ತಿಂಗಳಲ್ಲಿ ಸ್ವಪ್ರೇರಣೆಯಿಂದ 684 ಜನ 4,000 ಚಿಲ್ಲರೆ ಕೋಟಿನಲ್ಲಿ ಇಷ್ಟ ನಮ್ಮ ಹತ್ರ ಇದೆ ಅಂದರು 2,100 ಕೋಟಿಯನ್ನು ಬರೀ 3 ತಿಂಗಳಲ್ಲಾಗೋಯ್ತು ಸ್ವಪ್ರೇರಣೆಯಿಂದ ಜನ ಹೇಳಿದ್ದಕ್ಕೆ. ನೀವು ದಂಡು ದಾಳಿ ತಗೊಂಡು ಹೋಗ್ಬಿಟ್ಟು ಕಳೆದ 10 ವರ್ಷದಲ್ಲಿ 3 ತಿಂಗಳಲ್ಲಿ 684, 10 ವರ್ಷದಲ್ಲಿ ಎಷ್ಟು ಮಾಡ್ಬೇಕು ನೀವು ಕಪ್ಪು ಹಣವನ್ನು ವಾಪಸ್ ತರಕ್ಕೆ ಬದ್ದರಿದ್ದರೆ? ಸಾವಿರಾರು ಮಾಡಬೇಕು, ಹತ್ತಾರು ಸಾವಿರ ಮಾಡಬೇಕಾಗಿತ್ತು ದಾಳಿಗಳು. ತಾವು ಮಾಡಿದಂಥದ್ದು ಎಷ್ಟಪ್ಪ ಅಂತಂದರೆ ಅಸೆಸ್ಮೆಂಟ್. ದಾಳಿ ಅಂತಂದರೆ ಎಷ್ಟು ಅಸೆಸ್ಮೆಂಟ್, ಎಷ್ಟು ನೀವು ಆದಾಯ ಅಂತ ನಮ್ಮ ಕಣ್ಣು ಕಾಣ್ತಿದೆ, ಎಷ್ಟನ್ನು ನೀವು ಆದಾಯಕ್ಕೆ ತೋರಿಸಿಲ್ಲ ಅಂಥೇಳಿ ಅಸೆಸ್ಮೆಂಟ್ ಅಂತಾರೆ. ನಿಮ್ಮ ಆದಾಯದ ಅಂದಾಜು ಎಷ್ಟು ಅಂತ ಎಷ್ಟು ಅಸೆಸ್ಮೆಂಟ್ ಮಾಡಿದ್ದೀರಿ? ಕಳೆದ 10 ವರ್ಷದಲ್ಲಿ ಆಗಿರೋ ಅಸೆಸ್ಮೆಂಟು ನೀವು ಕೊಟ್ಟಿರೋ ವರದಿಯ ಪ್ರಕಾರ ಕೇವಲ 1087. ಅದರಲ್ಲಿ ಆ 1087 ಪ್ರಕರಣಗಳಲ್ಲಿ ಒಟ್ಟಾರೆ ತೆರಿಗೆ ವ್ಯಾಪ್ತಿಗೆ ಬರದಂಥ ಆದಾಯ ಎಷ್ಟು? ಕೇವಲ 40,564 ಕೋಟಿ ರೂಪಾಯಿ. 1084 ಪ್ರಕರಣಗಳು ಕಳೆದ 10 ವರ್ಷದಲ್ಲಿ ಕೇವಲ 40,544 ಕೋಟಿ ರೂಪಾಯಿ ಅಷ್ಟು ತೆರಿಗೆ ವ್ಯಾಪ್ತಿಗೆ ಬಂದಿಲ್ಲ. ಇದರಲ್ಲಿ ನೀವು ಅಸೆಸ್ಮೆಂಟ್ ಮಾಡಿ ಎಷ್ಟನ್ನು ತೆರಿಗೆ ಮುಟ್ಗೋಲಾಕ್ತೀರಿ, ಎಷ್ಟು ಬಿಟ್ಕೊಡ್ತೀರಿ, ಇನ್ನೂ ಕೂಡ ನಡಿಬೇಕದು. ಫರ್ದರ್ ಫ್ರಮ್ 1/7/2025, 2015ರ ಜುಲೈಯಿಂದ 2/36/2000 ಅಂದರೆ ಜುಲೈ 1ರಿಂದ ಜೂನ್ 30ರಿಂದ ಜುಲೈವರೆಗೆ recovery to the tune of ₹339 crores have been made against the penalty interest. ಅಂದರೆ 1/7/2015, 2015ರ ಜುಲೈ 1ರಿಂದ 2025ರ ಜೂನ್ 30, 10 ವರ್ಷಗಳ ಅವಧಿನಲ್ಲಿ recovery to the tune of ₹339 crores have been made against tax and penalty. ಅಂದರೆ ಸ್ವಪ್ರೇರಣೆಯಾಗಿ ಕೊಟ್ಟಿದ್ದು 2,400 ಕೋಟಿ ಟ್ಯಾಕ್ಸು. ನೀವು ನಿಮ್ಮ ED, CID, CBI ಎಲ್ಲ ಇಟ್ಕೊಂಡು ದಾಳಿ ಮಾಡಿ ಮಾಡ್ದೀರ. 10 ವರ್ಷದಲ್ಲಿ ಎಷ್ಟಪ್ಪ ನೀವು ಸಂಗ್ರಹ ಮಾಡಿದ್ದು? ನೀವೇ ಹೇಳ್ಕೊಂಡಂಗೆ 2015ರ ಜುಲೈ 1ರಿಂದ 2025ರ ಜೂನ್ 30ರ ತನಕ ನೀವು ಸಂಗ್ರಹಿಸಿದ ಕಪ್ಪು ಹಣ, ವಸೂಲಿ ಮಾಡಿದ, ಕಬಳಿಸಿದ, ಕಿತ್ತುಕೊಂಡ, ದಾಳಿ ಮಾಡಿ ವಶಪಡಿಸಿಕೊಂಡ ಒಟ್ಟಾರೆ ಎಷ್ಟಪ್ಪ ಅಂದರೆ 339 ಕೋಟಿ. ಹೇಳಿದ್ದೆಷ್ಟು? 1,800 ಲಕ್ಷ ಕೋಟಿ. ವಿಷಯ ಏನಪ್ಪ ಅಂತಂದರೆ, ಕಪ್ಪು ಹಣ ಅನ್ನುವಂಥದ್ದು ಸರ್ಕಾರ ಅದೊಂತ ಏನೋ ಕಳ್ಳಮಾಲ್ ತಗೊಂಡೋಗಂಗೆ ಹಾಕ್ಬಿಟ್ರು ಅಂತಲ್ಲ, ದಿನನಿತ್ಯ ಕಪ್ಪು ಹಣ ಹುಟ್ಟುತ್ತೆ. ಹಲವಾರು ರೀತಿಯ ಕಪ್ಪು ಹಣ ಅನ್ನೋದನ್ನು ಟ್ರಂಕಲ್ಲಿ ಬಚ್ಚಿಟ್ಟಿರೋದಿಲ್ಲ. ಅವೆಲ್ಲ ಹಳೇ ಅಮಿತಾಬ್ ಬಚ್ಚನ್ ಕಾಲದ ಸಿನಿಮಾಗಳಿಗೆ ಮುಗಿದೋಯ್ತವೆಲ್ಲ. ಈಗೇನು ಮಾಡ್ತಾರೆ, ಉದಾಹರಣೆಗೆ ನಿಮ್ಮ ಪರಮಮಿತ್ರ ಅದಾನಿ ಮತ್ತು ಅಂಬಾನಿಗಳವರೇ ಏನು ಮಾಡ್ತಾರೆ, ಆಸ್ಟ್ರೇಲಿಯಾದಿಂದ ಕಲ್ಲಿದ್ದಲನ್ನ ನಿಮ್ಮ ಅದಾನಿ ಖರೀದಿಸಿದ್ರೆ ಅದನ್ನು ಒಂದು ಟನ್ಗೆ 1 ಲಕ್ಷ ರೂಪಾಯಿ ಖರೀದಿ ಮಾಡಿದ್ರೆ ನಾನು ಒಂದು ಟನ್ಗೆ 10 ಲಕ್ಷ ರೂಪಾಯಿ ಖರೀದಿ ಮಾಡಿದೆ ಅಂತ ಹೇಳ್ತಾನೆ ಮನುಷ್ಯ. ಅಂದರೆ ಸುಮಾರು ಲಕ್ಷಾಂತರ ಟನ್ನನ್ನು ಆಸ್ಟ್ರೇಲಿಯಾದಿಂದ ಖರೀದಿ ಮಾಡಿದ್ರೆ ಆತನ ವೆಚ್ಚವೇ, ಅಂದರೆ ಏನು ತೆರಿಗೆಯನ್ನು ಮೀರಿದ ವೆಚ್ಚ, ಬರೀ 1 ಲಕ್ಷ ವೆಚ್ಚ ತೋರಿಸೋ ಕಡೆ 10 ಲಕ್ಷ ವೆಚ್ಚ ತೋರಿಸೋದು ಲಕ್ಷಾಂತರ ಟನ್ಗೆ ಅಂತಂದರೆ ಸಾವಿರಾರು ಕೋಟಿ ರೂಪಾಯಿ ಅವರೇನು ಆಮದು ಮಾಡ್ಕೊಂಡಿದ್ದಕ್ಕೆ ತೆರಿಗೆ ಮಾಡಬೇಕು, ಆ ತೆರಿಗೆ ಮನ್ನಾ ಆಗೋಗುತ್ತೆ. ಯಾಕಂದರೆ ಅಷ್ಟು ವೆಚ್ಚ ಅವ್ರು ತೋರಿಸೋದೇ ಇಲ್ಲ. ಅಥವಾ ಏನು ಮಾಡ್ತಾರೆ, ಸಿಂಗಪೂರಿಂದ ಖರೀದಿ ಮಾಡಿದ್ದೀನಿ ನಾನು ಅಂತ ಹೇಳ್ತಾರೆ. ಅಂದರೆ ಆಸ್ಟ್ರೇಲಿಯಾದ ಅವ್ರದ್ದೇ ಒಂದು ಕಂಪನಿ, ಸಿಂಗಪೂರ್ನಲ್ಲಿರುವ ಕಂಪನಿ ಆಸ್ಟ್ರೇಲಿಯಾದಿಂದ ಒಂದು ಟನ್ಗೆ 500 ರೂಪಾಯಿಗೆ ಖರೀದಿ ಮಾಡಿರ್ತಾರೆ. ಇವರು ತಮ್ಮದೇ ಕಂಪನಿಯಿಂದ ಅದನ್ನು 10,000 ರೂಪಾಯಿ ಖರೀದಿ ಮಾಡಿದೆ ಅಂತ ತೋರಿಸ್ತಾರೆ. ಈ ಥರ ಅದಾನಿಗೆ ಈ ಥರದ ಹಲವಾರು ಹಿರಿಮೆಗಳಿದೆ ಅದಾನಿ ತೆರಿಗೆಗಳನ್ನು ವಂಚನೆ ಮಾಡಿರೋದಕ್ಕೆ, ಅದರಲ್ಲೂ ವಿಶೇಷವಾಗಿ ಮೋದಿ ಅವಧಿನಲ್ಲಿ. ಇವೆಲ್ಲವನ್ನೂ ಕೂಡ ನೀವೇನು ಮಾಡಬೇಕು, ಸ್ಪಷ್ಟವಾಗಿ ತೆರಿಗೆ, ಈಗ ಡಬಲ್ ಟ್ಯಾಕ್ಸೇಷನ್ ಅಂತಾರೆ ಕೆಲವು ದೇಶಗಳಲ್ಲಿ. ಒಂದು ಸತಿ ನಮ್ಮ ದೇಶಕ್ಕೂ ಆ ದೇಶಕ್ಕೂ ಡಬಲ್ ಟ್ಯಾಕ್ಸೇಷನ್ ಅವಾಯ್ಡಿಂಗ್ ಅಗ್ರಿಮೆಂಟ್ ಇದ್ದರೆ, ಅಂದರೆ ಒಂದು ದೇಶದಲ್ಲಿ ಒಂದು ಸರಕಿಗೆ ತೆರಿಗೆ ಹಾಕಿದ್ರೆ ಅದೇ ತೆರಿಗೆಯನ್ನು ನಾವು ಮತ್ತೆ ಡಬಲ್ ಟ್ಯಾಕ್ಸ್ ಆಗಬೇಕಾಗಿಲ್ಲ ಅಂತ ಒಪ್ಪಂದ ಮಾಡ್ಕೊಂಡ್ರೆ, ಸಿಂಗಪೂರ್ನಲ್ಲಿ ಬರೀ 12% ಟ್ಯಾಕ್ಸು, ನಮ್ಮಲ್ಲಿ 28% ಟ್ಯಾಕ್ಸು ಅಂತ ಇಟ್ಕೊಳ್ರಿ. ಇವರು ಸಿಂಗಪೂರಿಂದ ಖರೀದಿ ಮಾಡಿದೆ ಅಂತಾರೆ, ಸಿಂಗಪೂರ್ನಲ್ಲಿ ನಾನು ತೆರಿಗೆ ಕಟ್ಟದೆ ಅಂತ ಹೇಳ್ತಾರೆ ಉದಾಹರಣೆಗೆ. ಅಥವಾ ಮಾರಿಷಸಲ್ಲಿ ತೆರಿಗೆ ಕಟ್ಟದೆ ಅಂತಾರೆ, ಮಾರಿಷಸಲ್ಲಿ ತೆರಿಗೆನೇ ಇರೋದಿಲ್ಲ. ಈ ಥರದ್ದೊಂದು 72 ತೆರಿಗೆ ಟ್ಯಾಕ್ಸ್ ಹೆವನ್ಸ್ ಇದ್ದಾವೆ. ಅಲ್ಲಿ ಇವ್ರದ್ದು ಶೆಲ್ ಕಂಪ್ನಿಗಳಿರ್ತವೆ. ಆ ಕಂಪ್ನಿಗಳಿಂದ ಖರೀದಿ ಮಾಡಿದೆ ಅಂತ ತೋರಿಸ್ತಾರೆ, ಆ ಕಂಪ್ನಿ ಅಸ್ತಿತ್ವದಲ್ಲೇ ಇರೋದಿಲ್ಲ, ಬಟ್ ಅಲ್ಲಿ ತೆರಿಗೆ ಅಲ್ಲಿ ಕಟ್ಟಿದ್ದೀವಿ ಅಂತ ತೋರಿಸೋದ್ರಿಂದ ಏನು ಮಾಡ್ತಾರೆ, ಇಲ್ಲಿ ಭಾರತದಲ್ಲಿ ತೆರಿಗೆ ಕಟ್ಟೋದಿಲ್ಲ. ಇವೆಲ್ಲವೂ ಕಪ್ಪು ಹಣವೇ. ಇದನ್ನು ವೈಟ್ ಕಾಲರ್ ಕ್ರೈಮ್ ಅಂತಾರೆ. ಹಳೆಯ ಥರ ಕ್ರಿಮಿನಲ್ಗಳು ಟ್ರಂಕ್ಗಳಲ್ಲಿ ಹಾಸಿಗೆನಲ್ಲಿ ಬಚ್ಚಿಡೋ ಥರಲ್ಲ, ಒಂದು ಕ್ಲಿಕ್ಕಲ್ಲಿ ಅದು ಬೇರೆ ದೇಶಕ್ಕೆ ಟ್ರಾನ್ಸ್ಫರ್ ಆಗೋಗಿರುತ್ತೆ. ಅದಕ್ಕೆ ಎಕನಾಮಿಕ್ ಇಂಟೆಲಿಜೆನ್ಸ್ ಯೂನಿಟ್ಟು ಸ್ಪಷ್ಟವಾಗಿ ಕಾಯ್ದೆಗಳನ್ನು ಮಾಡಬೇಕು. ಅದನ್ನು ಮಾಡದಿರೋ ಪ್ರತಿನಿತ್ಯ ನಮ್ಮ ದೇಶದ ಒಟ್ಟಾರೆ GDP 300 lakh ಕೋಟಿ ರೂಪಾಯಿ ಇದ್ದರೆ, ಈ ದೇಶದ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ, ಅದರಲ್ಲೂ ವಿಶೇಷವಾಗಿ ಕಪ್ಪು ಹಣದ ಬಗ್ಗೆ ಅಧ್ಯಯನ ಮಾಡಿರುವಂಥ ಪ್ರೊಫೆಸರ್ ಅರುಣ್ ಕುಮಾರ್ ಪ್ರಕಾರ ಏನಿಲ್ಲ ಅಂದರೂ 150 ಲಕ್ಷ ಕೋಟಿ ರೂಪಾಯಿಯಷ್ಟು ಕಪ್ಪು ಹಣ ಸೃಷ್ಟಿಯಾಗುತ್ತೆ ಈ ಥರ ವಂಚನೆ ಮಾಡೋದ್ರಿಂದ. ವಂಚನೆ ಮಾಡೋರು ಯಾರು? ಆ ರೀತಿ ಸಾಧ್ಯತೆಗಳು ಸರ್ಕಾರದ ಪ್ರೋತ್ಸಾಹ ಇರುವಂಥವ್ರೆ. ಅಲ್ಲಿ ಏನೂ ಮಾಡ್ದಿರ ಎಲ್ಲೋ ಸ್ವಿಟ್ಜರ್ಲ್ಯಾಂಡಲ್ಲಿದೆ ನಮ್ಮ ದುಡ್ಡು, ಸ್ವಿಸ್ ಬ್ಯಾಂಕಲ್ಲಿ ಬಚ್ಚಿಟ್ಟಿದ್ದಾರೆ. ಸ್ವಿಸ್ ಬ್ಯಾಂಕ್ ಪ್ರತಿ ವರ್ಷ ಸ್ಟೇಟ್ಮೆಂಟ್ ಕೊಡುತ್ತೆ, ಇವ್ರಿಗೆ ಡಿಸ್ಕ್ಲೋಸರ್ ಮಾಡಿದೆ. ಇದುವರೆ ತನಕ ಏನು ತಂದ್ರಿ ನೀವು? ಸುಮಾರಷ್ಟು ಇದ್ರ ಬಗ್ಗೆ ವರದಿಗಳನ್ನು ಆರ್ಥಿಕ ವಿಷಯಗಳ ಬಗ್ಗೆ ವ್ಯವಹಾರ ಮಾಡೋ ಪತ್ರಕರ್ತರು ಬಯಲ್ಗೆಳೆದ್ರು. ಪನಾಮಾ ಫೈಲ್ಸ್ ಅಂತ ಬಂತು, ಸುಮಾರು ಈ ಥರ 3-4 ಫೈಲ್ಗಳು ಬಂದವು. ಪ್ರತಿಯೊಂದು ಫೈಲ್ಗಳಲ್ಲೂ ಕೂಡ ಶೆಲ್ ಕಂಪ್ನಿಗಳಲ್ಲಿ ಹೆಂಗೆ ಕಪ್ಪು ಹಣ ಬಚ್ಚಿಟ್ಟಿದ್ದಾರೆ, ಅದರಲ್ಲಿ ಭಾರತದವರೇ, ಅದರಲ್ಲಿ ಈ ಅಂಬಾನಿಯನ್ನು ಕೂಡ ಒಳಗೊಂಡಂತೆ, DLF ಅಂತ ಕಂಪನಿಯನ್ನು ಒಳಗೊಂಡಂತೆ ಯಾರ್ಯಾರು ಮೋದಿಗೆ ಮತ್ತು ಕಾಂಗ್ರೆಸ್ಗೆ ಅಥವಾ ಬೇರೆ ಬೇರೆ ಪಕ್ಷಗಳಿಗೆ ಹಣವನ್ನು ಕೊಡ್ತಾರೆ, ಅಮಿತಾಬ್ ಬಚ್ಚನ್ ಅಂತವರಿಂದ ಮೊದಲುಗೊಂಡು ಹಲವಾರು ಈ ಥರ ಅವ್ರ ಹೆಸರುಗಳು ಪನಾಮಾ ಫೈಲ್ಸ್ಗಳಲ್ಲಿ ಬಂದಿದ್ವು.
ಬೇರೆ ಉದಾಹರಣೆ, ಗ್ರೀನ್ಲ್ಯಾಂಡ್ ಪ್ರಧಾನಮಂತ್ರಿ ಹೆಸರು ಪನಾಮಾ ಫೈಲ್ಸಲ್ಲಿ ಬಂದಾಗ ರಾಜೀನಾಮೆ ಕೊಟ್ಟ. ಆಮೇಲೆ ಪಾಕಿಸ್ತಾನದಲ್ಲಿ ಶರೀಫ್ ರಾಜೀನಾಮೆ ಕೊಡಬೇಕಾಗಿ ಬಂತು. ನಮ್ಮಲ್ಲಿ ಒಬ್ಬರು ಒಂದು ಅಧಿಕಾರಿ ರಾಜೀನಾಮೆ ಕೊಟ್ಟಿದ್ದು ತೋರಿಸ್ಬಿಡಿ. ಇದು ಎಲ್ಲವೂ ಮೋದಿ ಅವಧಿನಲ್ಲೇ ಆಗಿದ್ದು. ಅಂದರೆ ಹೆಸರಿಗೆ ಮಾತ್ರ ತಾವೊಬ್ಬ ದೇಶಭಕ್ತ, ದೇಶದಲ್ಲಿ ನಾನು ಬ್ಲ್ಯಾಕ್ ಹಣ ತಡೆ ಮಾಡೋದಕ್ಕೆಲ್ಲ ಮಾಡ್ತೀವಿ ಅಂತೇಳಿ ಅಸಲು ಮಾಡಿದ್ದು ಯಾತ್ರದೂ ಇಲ್ಲ. ಇನ್ಫ್ಯಾಕ್ಟ್ ಏನಿವರು one time 3 months compliance window ಅಂತಂದ್ಬಿಟ್ಟು ಏನು ಕರೀದ್ರು ಇದರಲ್ಲಿ, ಅದೇ ಥರವೇ UF government 1997ರಲ್ಲಿ ಚಿದಂಬರಂ ಅವರು ಹಣಕಾಸು ಮಂತ್ರಿಯಾಗಿದ್ದಾಗ ಮಿಕ್ಕಿದ್ದೆಲ್ಲ ವಿರೋಧ ಪಕ್ಷಗಳು, ಕಾಂಗ್ರೆಸ್ಸೇತರ ಮತ್ತು BJPಯೇತರ ಪಕ್ಷಗಳೆಲ್ಲ ಸೇರಿಕೊಂಡು ಸರ್ಕಾರ ರಚಿಸಿದಾಗ ವಾಲಂಟ್ರಿ ಡಿಸ್ಕ್ಲೋಜರ್ ಸ್ಕೀಮ್ ಅಂತ ತಂದಿದ್ರು. ಆಗ ಅವರು ವಶಪಡಿಸ್ಕೊಂಡಂಥ, ಸ್ವಪ್ರೇರಣೆಯಿಂದ ಪಡ್ಕೊಂಡಂಥ ಮೊತ್ತ ಎಷ್ಟು? ನಾನು ಹೇಳ್ತಿರೋದು 1997ರಲ್ಲಿ ತಮ್ಮ ಪರದೆಯ ಮೇಲೆ ಈ ವಿಷಯದ ಬಗ್ಗೆ 2005ರಲ್ಲಿ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ತಂದಿರುವಂಥ ಒಂದು ವರದಿಯ ಒಂದು ಎಕ್ಸ್ಟ್ರಾಕ್ಟ್ ಇದೆ, ತಾವು ನೋಡ್ಬೋದು. ಅದು ವಿಶೇಷವಾಗಿ status and adequacy of follow up action in selected post VDS 97 assessments. 97 voluntary disclosure assessment ಆದಮೇಲೆ ಏನೇನಾಯಿತು ಅನ್ನೋದ್ರ ಬಗ್ಗೆ ಆ ವರದಿ. ಅದರಲ್ಲಿ ಪ್ಯಾರಾಗ್ರಾಫ್ 6.1.3ನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳೋದೇನು, the aggregate value of assets declared was ₹33,697.32 crores. ಈ ವಾಲಂಟ್ರಿ ಡಿಸ್ಕ್ಲೋಜರ್ ಸ್ಕೀಮ್ನ ಪ್ರಕಾರ ಇಲ್ಲ ನಾವಿಷ್ಟು ಇಷ್ಟು ಮೊತ್ತದ ಹಣಕ್ಕೆ ನಾವು ತೆರಿಗೆಯನ್ನು ವಂಚಿಸಿದ್ದೀವಿ ಅಂತ ಹೇಳಿದ್ದು 33,697 ಕೋಟಿ. ಅದರ ಮೇಲೆ ಅಗ್ರಿಮೆಂಟ್ ಟ್ಯಾಕ್ಸು ಪೆನಾಲ್ಟಿ ಎಲ್ಲ ಹಾಕಿ ಎಷ್ಟು ಹಣವನ್ನು ವಸೂಲಿ ಮಾಡಲಾಯಿತು? ₹9,729 crore. 9,000, ಹತ್ತತ್ರ 10,000 ಕೋಟಿ ರೂಪಾಯಿ ವಸೂಲಿ ಆಯ್ತು ಅವಾಗ ಎರಡೇ ವರ್ಷದಲ್ಲಿ. ಬ್ಲಾಕ್ ಮನಿ, ಕಪ್ಪು ಹಣ ತಂದ್ವಿ ಅಂತ ಅಂದ್ಬಿಟ್ಟು ಏನೆಲ್ಲ ಮೆರೀಲಿಲ್ಲ. ತಾವೆಲ್ಲ ಮಾಡಿದ್ದಷ್ಟು ವಾಲಂಟ್ರಿ ಡಿಸ್ಕ್ಲೋಜರ್ ಸ್ಕೀಮಲ್ಲಿ 2,476 ಕೋಟಿ. ಬರೀ 2 ವರ್ಷದಲ್ಲಿ ಅವ್ರು ಮಾಡಿದ್ದೆಷ್ಟು? 10,000 ಕೋಟಿ. ಇಬ್ಬರೂ ಕೂಡ ಆ ರೀತಿ ವಾಲಂಟ್ರಿ ಡಿಸ್ಕ್ಲೋಜರ್ ಸ್ಕೀಮಿಂದ ಅವ್ರಿಗೆ ಅನುಕೂಲ ಮಾಡಿಕೊಂಡ್ರು. ಯಾಕಂದರೆ 50%ನ ಬಿಳಿ ಕಪ್ಪನ್ನ ಬಿಳಿ ಮಾಡಿದ್ರು. ಎರಡೂ ದೇಶದ್ರೋಹವೇ. ಆದರೆ ಅವರು ದೇಶಕ್ಕೆ 9,000 ಕೋಟಿ ತಂದರು, ನೀವು ತಂದಿದ್ದು ಬರೀ 2,000 ಕೋಟಿ. ಅವ್ರಿಗಿಂತ ದೊಡ್ಡದೇ, ಅವ್ರ ದೇಶ ಪ್ರೇಮಿಗಳು ಅಂತಲ್ಲ, ನೀವು ಅವ್ರಿಗಿಂತ ದೇಶದ್ರೋಹಿಗಳು ನೀವು. ಇದು ನರೇಂದ್ರ ಮೋದಿಯವರ ಕಪ್ಪು ಹಣದ ಕಪ್ಪು ಸುಳ್ಳು. ಇದು ಅತ್ಯಂತ ಕರಾಳ ಸುಳ್ಳು. ಸುಮ್ಮನೆ ಒಂದು ಭ್ರಾಂತಿ ಉನ್ಮಾದವನ್ನು ಹಬ್ಬಿಸ್ಬಿಟ್ಟು, ಇನ್ಫ್ಯಾಕ್ಟ್ ಆಗ ಏನೇನು ಲಂಚ ಪ್ರಕರಣ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ನವ್ರು ಲಂಚ ತಿಂತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಅದಲ್ಲ ಪ್ರಶ್ನೆ. ಆಗ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಕೂಡ ದುಡ್ಡು ಕೊಟ್ಟು ಪರಮಾತಿ ಭ್ರಷ್ಟ ಅಂತೇಳಿ ಹಲವಾರು ಭ್ರಷ್ಟಾಚಾರಿಗಳು ಇದ್ದಿದ್ದು ನಿಜ, ಅದನ್ನು ಯಾರು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಆ ಪ್ರಮಾಣದ ಭ್ರಷ್ಟಾಚಾರದ 10-20 ಪಟ್ಟು ಈಗ ಭ್ರಷ್ಟಾಚಾರ ನಡೀತಾ ಇದೆ.
ಅಂಬಾನಿ ಆದಾನಿಗಳ ಸುತ್ತವೇ, ಆದಾನಿ ಸುತ್ತಲೇ ಅಮೇರಿಕಾದವರು ಅದಾನಿ ಮೇಲೆ ಕೇಸ್ ಹಾಕ್ತಿದ್ದಾರೆ. ಒಂದೇ ಒಂದು ಸೋಲಾರ್ ಪವರ್ನಲ್ಲಿ ಅವರು ತೆಲಂಗಾಣ, ಛತ್ತೀಸ್ಗಢ ಸರ್ಕಾರಗಳಿಗೆ ಜನರಿಗೆ ಮೋಸ ಮಾಡಿ ಅಮೇರಿಕಾದಲ್ಲಿ ಈ ಜನರಿಗೆ ಮೋಸ ಮಾಡ್ತಿರೋದನ್ನು ತೋರಿಸ್ಬಿಟ್ಟು ದುಡ್ಡೆತ್ತಿದ್ದಾರೆ ಅಮೇರಿಕಾ ಜನರಿಂದ ಅಂತ ಅಮೇರಿಕಾದವರು ಅದಾನಿ ಮೇಲೆ ಕೇಸ್ ಹಾಕಿದ್ದಾರೆ. ಈಗಲೂ ಕೂಡ ಪರಮಾಪ್ತ ಸ್ನೇಹಿತ ಅದಾನಿ ನರೇಂದ್ರ ಮೋದಿಯವರಿಗೆ ಲಕ್ಷ ಲಕ್ಷ ಕೋಟಿ. ಆಗ ಆ ಮನುಷ್ಯನ 2014ರಲ್ಲಿ ಅದಾನಿ ಅಂಬಾನಿಗಳ ಸರಾಸರಿ ಆಸ್ತಿಪಾಸ್ತಿಗಳ ಹಬ್ಬಬ್ಬ ಅಂದ್ರೆ 3-4 ಲಕ್ಷ ಕೋಟಿ ಇದ್ದರೆ ಇವತ್ತು 20 ಲಕ್ಷ ಕೋಟಿ, 19 ಲಕ್ಷ ಕೋಟಿ. ಅದು ಹೇಗೆ ಅಂತ ಮುಂದಿನ ಎಪಿಸೋಡ್ಗಳಲ್ಲಿ ನಾವು ಮಾತಾಡೋಣ. ಈ ಪ್ರಮಾಣದ ಭ್ರಷ್ಟಾಚಾರ ನಡೀತಿದ್ರೂ ಕೂಡ ಅತ್ಯಂತ ಪರಮ ಸಜ್ಜನ ದೇಶಭಕ್ತ ಅಂತೆಲ್ಲ ಏನೊಂದು ನಾಟಕ ನಡೀತಿದೆ. ಈ ನಾಟಕವನ್ನು ಅರ್ಥ ಮಾಡ್ಕೋಬೇಕು. ತಮ್ಮ ಪರದೆಯ ಮೇಲೆ ಏನು ಬಂದಿದೆ ಸರ್ಕಾರವೇ ಕೊಟ್ಟುತ್ರ. ಸರ್ಕಾರದ ಪಂಕಜ್ ಚೌಧರಿ ಎನ್ನುವಂತಹ ಫೈನಾನ್ಸ್ ಮಿನಿಸ್ಟರ್ನ, ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಜೂನಿಯರ್ ಮಂತ್ರಿ ಹೇಳುವಂಥದ್ದು, 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಕಪ್ಪು ಹಣ ವಸೂಲಿಯಾದದ್ದು ಕೇವಲ 339 ಕೋಟಿ. ಆ ಪ್ರಮಾಣದಲ್ಲಿ ನಮ್ಮನ್ನು ಮೋಸಗೊಳಿಸಿದ್ದಾರೆ ಅನ್ನೋದನ್ನು ಈಗಲಾದರೂ ದೇಶಭಕ್ತರು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ನಮಸ್ಕಾರ.